ನಾರಾಯಣಗೌಡ್ರೆ, ದಿಲೀಪ್ ರವರೇ, ವಿಜಯ್ ದೇವ್ರವರೇ, ಪುರುಷೋತ್ತಮ್ರವರೇ, ನಮ್ಮ ಎಲ್ಲ ಗ್ರಾಮಾಂತರ ಪ್ರದೇಶಕ್ಕೆ ಸೇರಿದಂತ ಎಲ್ಲ ನಮ್ಮ ನಾಯಕರುಗಳೇ, ಕಾರ್ಯಕರ್ತರೇ, ಬಂಧುಗಳೇ, ಎರಡು ಗಂಟೆಗಳ ಕಾಲ ತಡವಾಗಿ ಬಂದಿದ್ದೇನೆ. ಕಾರಣ, ಬೆಂಗಳೂರಿನಲ್ಲಿ ಪ್ರಿಯಾಂಕಾ ಗಾಂಧಿ ಅವ್ರನ್ನ ನಾನು ಕಳಿಸ್ಬೇಕಾಗಿತ್ತು ಒಂದು. ಎರಡನೇದು, ನಮ್ಮ ತಾಲೂಕಿನವರ ಅಳಿಯ ಅಲ್ಸುಮದೊಡ್ಡಿ ನಮ್ಮ ನಂಜುಂಡಿ ವಿಶ್ವಕರ್ಮ ಸಮಾಜದವರು ಆಚಾರ್ಯರು BJP ಇದ್ರು. ಅವರು ನಿಮ್ಮ ಮುಖಂಡತ್ವದಲ್ಲಿ ನಾನು Congress ಸೇರ್ಬೇಕು ಅಂತೇಳಿ ನಾನು ಅವ್ರ ಮನೆಗೆ ಹೋಗಿದ್ದೆ. ಅವರು ಕೂಡ ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆಯನ್ನ ಆದ್ರು. ಆ ಎಲ್ಲ ಕಾರ್ಯಕ್ರಮವನ್ನು ಮುಗಿಸಿ ಬರಕ್ಕೆ ತಡವಾಯ್ತು. ಇದು ಕೊನೆ ದಿನ, ಎಲ್ಲ ಕಡೆ ನನ್ನ ಟೈಮ್ ಕೂಡ ಮಾಡಬೇಕಾಗಿದೆ. ನಾನು ಹೆಚ್ಚಿಗೆ ನಿಮ್ಮ ಹತ್ರ ಮಾತಾಡೋದೇನಿಲ್ಲ. ನೀವೆಲ್ಲ ತೋರಿಸಿದಂತ ಪ್ರೀತಿ, ಇಡೀ ರಾಜ್ಯಕ್ಕೆ ಕೊಟ್ಟಂತ ಸಂದೇಶ ನನಗೆ ಒಂದು ದೊಡ್ಡ ಶಕ್ತಿಯನ್ನ ತುಂಬಿದ್ದೀರಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ತಾಲೂಕಿನ ಮಹಾಜನತೆ ಪಕ್ಷ ಭೇದವನ್ನು ಮರೆತು, ಜಾತಿ ಧರ್ಮವನ್ನು ಮರೆತು ನನಗೆ ಆಶೀರ್ವಾದವನ್ನು ಮಾಡಿದ್ರು. ಒಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ಅಂತರದಿಂದ ನನ್ನನ್ನು ಗೆಲ್ಲಿಸಿ ನೀವು, ನಾನು ಅಸೆಂಬ್ಲಿಗೆ ವೋಟ್ ಕೇಳಕ್ ಬರದೇ ಹೋದ್ರು ಕೂಡ ನಾಮಿನೇಷನ್ ಹಾಕಿ ನಾಮಿನೇಷನ್ ಕೊನೆ ದಿನ ಬಂದು ಅರ್ಧ ಗಂಟೆ ಮಾತಾಡಿದೆ. ಅದು ಬಿಟ್ಟರೆ ನೀವೇ ನಮ್ಮ ಕಾರ್ಯಕರ್ತರು, ಮುಖಂಡರು, ಡಿ ಕೆ ಸುರೇಶ್ ಅವರು ನೀವೆಲ್ಲ ಸೇರಿ ಹಗಲು ರಾತ್ರಿ ದುಡಿದು ನನಗೆ ಒಂದು ದೊಡ್ಡ ಮತವನ್ನು ಕೊಟ್ರಿ. ನೀವು ಮತವನ್ನ ಕೊಟ್ಟು ನಮ್ಮ ಸರ್ಕಾರವನ್ನ ತಂದದಕ್ಕೆ ಈ ರಾಜ್ಯದಲ್ಲಿ ನೂರ ನನ್ನ ನೇತೃತ್ವದಲ್ಲಿ, ನಿಮ್ಮ ಶಾಸಕರ ನೇತೃತ್ವದಲ್ಲಿ ನೂರ ಮೂವತ್ತಾರು ಜನ ಗೆದ್ದು Congress ಸರ್ಕಾರವನ್ನ ಇವತ್ತು ನಾವು ರಚನೆಯನ್ನು ನಾವು ಮಾಡಿದ್ದೇವೆ. ನೀವು ಶಕ್ತಿ ಕೊಟ್ರಿ. ನನ್ನ ನನ್ನ ಕಟ್ಟಾಕ್ಬೇಕು ಅಂತ ಹೇಳಿ ಏನೋ ಸ್ವಲ್ಪ ಹೇಗೆ ಹೇಳ್ಕೊಂಡೋದ್ರು ನಾನು. ನನ್ನ ಕಟ್ಟಾಕ್ಬೇಕು ಅಂತ ಹೇಳಿ BJP ಯಿಂದ ಅಶೋಕ್ಗೆ ತಂದು BJP ಅವ್ರು ನಿಲ್ಲಿಸಿದ್ರು. ನೀವು ಯಾರು ದುಡ್ಡು ಕೇಳಲಿಲ್ಲ. BJP ಅವ್ರಿಗೆ ಇಪ್ಪತ್ತು ಸಾವಿರ, ದಳದವ್ರಿಗೆ ಇಪ್ಪತ್ತು ಸಾವಿರ ಓಟು, ನಲವತ್ತು ಸಾವಿರ ಓಟು ನನ್ನ ವಿರುದ್ಧವಾಗಿ ಮತ ಚಲಾಯಿಸಿದ್ದು ತಾವೆಲ್ಲ ಗಮನಿಸಿದ್ರಿ. ಇವತ್ತು ದೇವೇಗೌಡರವರ ಕುಟುಂಬ ಹಿಂದೆ ಎಲ್ಲ ಎಲೆಕ್ಷನ್ ನಡೆದಾಗ ನನಗೆ ದೇವೇಗೌಡರಿಗೆ ಎಲೆಕ್ಷನ್ ನಡೀತು, ಸಿಂಧ್ಯಾ ಅವ್ರಿಗೆ ದೇವೇಗೌಡರಿಗೆ ಎಲೆಕ್ಷನ್ ನಡೀತು. ಇಲ್ಲ, ನಾನು ನಿಮ್ಗೆ ಹೆಚ್ಚಿಗೆ ಸಮಯ ನಿಮ್ಗೆ ಕೊಡಕ್ ಆಗದೆ ಇರ್ಬೋದು, ಆದ್ರೆ ನಮ್ಮ ಕಾರ್ಯಕರ್ತರು ಮುಖಂಡರು DK Shivakumar ಮಾಡ್ತಾ ಇದ್ದಾರೆ. ಈ ಎಲೆಕ್ಷನ್ ಆದ್ಮೇಲೆ ಪ್ರತ್ಯೇಕವಾದಂತ ದಿನ, ವಾರಕ್ಕೆ ಒಂದು ದಿನ ನಿಮ್ಗೆ ಪ್ರತ್ಯೇಕವಾಗಿ, ಇಲ್ಲ ನಾನು ಕನಕಪುರಕ್ಕೆ ಬರೋದು, ಇಲ್ಲ ಅಂದ್ರೆ ನಾನೊಂದು ಬೇರೆ ಸಮಯವನ್ನ ನಿಗದಿ ಮಾಡುವಂತ ಕೆಲಸ ಮಾಡ್ತೇನೆ. ಸಮಾಜ ಪಕ್ಷದ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ, ನೀರಿನ ಜವಾಬ್ದಾರಿ, ಮೇಕೆದಾಟು ಮಾಡಬೇಕು, ಕುಡಿಯೋ ನೀರಿಗೆ ಭಾವನೆ ತಪ್ಪಿಸ್ಬೇಕು, ಬೆಂಗಳೂರು ನಗರವನ್ನ ಶುದ್ಧಿ ಮಾಡಬೇಕು, ಇದೆಲ್ಲ ಜವಾಬ್ದಾರಿ ಇವತ್ತು ನನ್ನ ಮೇಲೆ ಇದೆ. ಆದ್ರಿಂದ ನಿಮ್ಮ ಹೆಸರಿನಲ್ಲಿ ಈ ಬೆಂಗಳೂರು, ಈ ರಾಮನಗರ ಏನಿದೆ, ರಾಮನಗರ ಜಿಲ್ಲೆ ಎಲ್ಲ ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ಆ ಬೆಂಗಳೂರು ಸ್ವಾಭಿಮಾನ ಇವತ್ತು ಹೇಳ್ತಾ ಇದ್ದೇನೆ, ನಿಮ್ಮ ಆಸ್ತಿಗಳನ್ನ ಯಾರು ಕೂಡ ಮಾರ್ಕೊಳಕ್ ಹೋಗ್ಬೇಡಿ. ನಿಮ್ಮ ಆಸ್ತಿಗಳಿಗೆ ಬೆಲೆ ಯಾವ ರೀತಿ ಬರ್ತದೆ ಮುಂದಕ್ಕೆ, ಯಾವ ದಿಕ್ಕನ್ನ ನಾನು ಬದಲಾವಣೆ ಮಾಡ್ತಾ ಇದ್ದೇನೆ. ಹಿಂದೆ ನಾನು ಕನಕಪುರದ ಶಾಸಕರಾಗಿದ್ದಾಗ ಬರೀ ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಎಕರೆಗೆ ಸಿಕ್ತಿತ್ತು, ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ. ಇವತ್ತು ಐವತ್ತು ಲಕ್ಷ, ಕೋಟಿ, ಒಂದೂವರೆ ಕೋಟಿ ಎಲ್ಲ ಮಾತಾಡ್ತಾರೆ. ಇಷ್ಟು ದೊಡ್ಡ ಬದಲಾವಣೆಯನ್ನು ಇವತ್ತು ನಾನು ತಂದಿದ್ದೇನೆ. ಮುಂದಕ್ಕೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ಪ್ರತಿ ರೂಮಕ್ಕೆ ನಿಮಗೆ ಕೈಗಾರಿಕಾ ಪ್ರದೇಶಗಳನ್ನ ಉದ್ಯೋಗವನ್ನ ಸೃಷ್ಟಿ ಮಾಡಲಿಕ್ಕೆ, ಮನೆ ತಾಲೂಕುಗಳಲ್ಲೇ ಉದ್ಯೋಗವನ್ನು ಕೊಡಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ಮ ಸಹಕಾರ ಇರ್ತದೆ, ಅಧಿಕಾರನೂ ನಿಮ್ಮ ಹತ್ರಕ್ಕೆ ಇರ್ತದೆ. ಅಧಿಕಾರ ನಿಮ್ಮಿಂದ ಎಲ್ಲೂ ಹೋಗುದಿಲ್ಲ. ಈ DK Shivakumar ಅಂತ ಅಧಿಕಾರ ಇದ್ರೆ ಕನಕಪುರದಲ್ಲಿ ಅಧಿಕಾರ ಇದ್ದಂಗೆ. ನನ್ನ ತಾಲೂಕಿಗೆ ನನಗೆ ಕೊಟ್ಟಂತ ಜನ ಪ್ರೀತಿ, ನನಗೆ ಜೈಲು ಕಳಿಸಿದ್ರು BJP ಅವರು. ನೀವು ಕೇಳಿದ್ರಿ, ನೀವೆಲ್ಲ ಹೋರಾಟ ಮಾಡಿದ್ರಿ, ಎಷ್ಟೋ ಜನ ಬಂದು, ಸಾವಿರಾರು ಜನ ಬಂದು ದೇವಿಗೆ ಬಂದು ಆಶೀರ್ವಾದ ಮಾಡಿ ಹರಕೆ ಕಟ್ಕೊಂಡು ಪ್ರಾರ್ಥನೆ ಮಾಡಿದ್ರಿ. ನಿಮ್ಮೆಲ್ಲರ ಆಶೀರ್ವಾದ ಬಲದಿಂದ ಇವತ್ತು ನಾನು ಹೊರಗಡೆ ಇದ್ದೇನೆ. ನಿಮ್ಮ ಸೇವೆಯನ್ನ ಡಿ ಕೆ ಸುರೇಶ್ ಒಬ್ಬ ಸೋದರ, ನಿಮ್ಮ ಮನೆಯ ಸೋದರಾಗಿ, ನಿಮ್ಮ ಮನೆಯ ಮಗನಾಗಿ ಇವತ್ತು ಹಗಲು ರಾತ್ರಿ ದುಡಿದು ಇಡೀ ದೇಶಕ್ಕೆ, ನಿನ್ನೆ ಎಲ್ಲ ನೀವು ಟಿವಿ ನೋಡ್ತಾ ಇದ್ರಿ, ಕೋರ್ಟ್ ಕೂಡ ಡಿ ಕೆ ಸುರೇಶ್ ಅವರ ಹೋರಾಟ, ನಮ್ಮ ತೆರಿಗೆ ನಮ್ಮ ಹಕ್ಕು, ಯಾವ ರೀತಿ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡ್ದೋ, ನಮ್ಮ karnataka ರಾಜ್ಯಕ್ಕೆ ನಮಗೆ ಪಾಲು ಸಿಗ್ತಾ ಇಲ್ಲ, ನಾವು ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ಏನು ದೆಹಲಿಯಲ್ಲಿ ತಮ್ಮೆಲ್ಲರ ಪರವಾಗಿ ಹೋರಾಟ ಮಾಡದ ಇಡೀ ದೇಶಕ್ಕೆ, ಇಡೀ karnataka ರಾಜ್ಯಕ್ಕೆ ನಂಬರ್ ಒನ್ ನಮ್ಮ ಸಂಸತ್ ಸದಸ್ಯರ ಅಂತೇಳಿ ಇವತ್ತು ಹೆಸರನ್ನ ಪಡೆದು ಇವತ್ತು ಕೀರ್ತಿಗೆ ಪಾತ್ರರಾಗಿದ್ದಾರೆ. ಆ ದೃಷ್ಟಿಯಿಂದ ನಾನು ಜಾಸ್ತಿ ಹೊತ್ತು ನಿಮ್ಮ ಹತ್ರ ಟೈಮ್ ತೆಗೆದುಕೊಳ್ಳೋದಿಲ್ಲ. ಎಲ್ಲ ನಾಯಕರು ದುಡ್ಡಿದ್ದೀರಿ, ಎಲ್ಲರೂ ಜನ ಸೇರಿದ್ದೀರಿ, ಸಂಘಟನೆ ಮಾಡಿದ್ದೀರಿ. ನಾನು ಎಲ್ಲ ಪಾರ್ಟಿಯ ಕಾರ್ಯಕರ್ತರಿಗೆ, ಮುಖಂಡರಿಗೆ ಮನವಿ ಮಾಡ್ಕೊತಿದ್ದೇನೆ. ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ನಾವು ಈ ಒಂದು ಈ ಗ್ಯಾರಂಟಿ ಕೊಡ್ಲಾಗಿ ಹೆಣ್ಮಕ್ಳು ಎಲ್ಲ ದಾರಿ ತಪ್ಪುಟ್ರು ಅಂತ. ಏನ್ರಿ, ಯಾರು ಹೆಣ್ಮಕ್ಳು ದಾರಿ ತಪ್ಪುದೇನ್ರಿ? ತಾಯಿದ್ದೀರಾ ಯಾರು ದಾರಿ ತಪ್ಪುದ್ರ ನಮ್ಮ ಹೆಣ್ಮಕ್ಳು? ಯಾರು ತಪ್ಪಿ ಕುಮಾರಸ್ವಾಮಿಗೂ ನಮ್ಮ ಡಿ ಕೆ ಸುರೇಶ್ಗೆ ಎಲೆಕ್ಷನ್ ನಡೀತು.
ಇಂಥ ಪರಿಸ್ಥಿತಿ ಹಿಂದೆ BJP ಯವರು ದಳದವರು ಇಬ್ರು ಸೇರಿ ಆವತ್ತಿನ ಕಾಲದಲ್ಲಿ ಕುಮಾರ್ ಅಯ್ಯೋ ಡಿ ಕೆ ಸುರೇಶ್ ವಿರುದ್ಧ ಅನಿತಾ ಕುಮಾರಸ್ವಾಮಿ ಅವರನ್ನ ಅವರು ಚುನಾವಣೆಗೆ ನಿಲ್ಲಿಸಿ ಸ್ಪರ್ಧೆ ಮಾಡಿಸಿದ್ರು. ಆಗ ನೀವು ಕೂಡ ಅತಿ ಹೆಚ್ಚು ಮತವನ್ನು ಕೊಟ್ಟು ಆಶೀರ್ವಾದ ಮಾಡಿ ಡಿ ಕೆ ಸುರೇಶ್ ಅವ್ರನ್ನ ಗೆಲ್ಲಿಸಿದ್ರಿ. ಹತ್ತು ವರ್ಷದಿಂದ ಅವರು ಎಂ ಪಿ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಈ ಕ್ಷೇತ್ರಕ್ಕೆ ಹೆಚ್ಚಿಗೆ ಸಮಯ ಕೊಡಕ್ಕಾಗದೆ ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇದ್ದೇನೆ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು, ಪಂಚಾಯತಿ ಚೇರ್ಮನ್, ಒಬ್ಬ ಕೌನ್ಸಿಲರ್ ತರ ಇವತ್ತು ನಿಮ್ಮ ಎಲ್ಲ ಕೆಲಸಗಳನ್ನ ಇವತ್ತು ಮಾಡಿದ್ದೇವೆ. ಇವತ್ತು ನೀವೆಲ್ಲ ಗಮನಿಸ್ತಾ ಇದ್ದೀರಿ, ನಿಮ್ಮ ರಸ್ತೆಗಳು ಯಾವ ಮಟ್ಟಕ್ಕೆ ಆಗಿದೆ, ನಿಮ್ಮ ಕೆರೆಗಳಲ್ಲಿ ನೀರನ್ನು ತುಂಬುವ ಯೋಜನೆಗಳನ್ನು ಮಾಡಿ ಅಂತರ್ಜಲವನ್ನು ಹೆಚ್ಚಿರುವಂತದ್ದು, ಪ್ರತಿ ಕುಟುಂಬಕ್ಕೂ ಒಂದಲ್ಲ ಒಂದು ರೀತಿ ಸಹಾಯವನ್ನ ಮಾಡ್ಕೊಂಡು ಬಂದಿರುವಂತದ್ದು ತಾವೆಲ್ಲ ನಮ್ಮ ಅವಧಿಯಲ್ಲಿ ತಾವೆಲ್ಲ ಗಮನಿಸಿದ್ದೀರಿ. ಇದಲ್ಲದೆ ನಾನು ಮಾತು ಕೊಟ್ಟಿದ್ದೆ. ಈಗ ನಾನು ಇಡೀ ರಾಜ್ಯವನ್ನ ಪ್ರವಾಸ ಮಾಡಿದಾಗ ನೀವೆಲ್ಲ ಸೇರಿ ಮೇಕೆದಾಟು ಯೋಜನೆ ಹೋರಾಟಕ್ಕೆ ನನಗೆ ಕೈ ಜೋಡಿಸಿದಾಗ, ನಮ್ಮ ಜನ ಇಲ್ಲಿ ಬಂದಾಗ, ನೀವು ನಾನು ಹೋಗಿ ಭಾರತ ಜೋಡೋ ಯಾತ್ರೆ ಮಾಡಿದಾಗ ನನಗೆ ಜನರ ಸಮಸ್ಯೆ ಕಂಡಿದ್ದು ಈ ದೇಶದಲ್ಲಿ ಬೆಲೆ ಏರಿಕೆ, ನಿರುದ್ಯೋಗ, ರೈತರ ಸಾಲ ಮತ್ತು ರೈತರಿಗೆ ಬೆಂಬಲ ಬೆಲೆಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಜನ ತತ್ತರಿಸ್ತಾ ಇದ್ರು. ಅದಕ್ಕೆ ಏನಾದ್ರು ಒಂದು ಪರಿಹಾರ ಹುಡುಕ್ಬೇಕಲ್ಲ. ನಿಮಗೆ ನಾನು ಮಾತು ಕೊಟ್ಟಿದ್ದೆ, ಐದು ಗ್ಯಾರಂಟಿಗಳನ್ನ ನಾನು ತೀರ್ಮಾನ ಮಾಡಿದ್ದೇನೆ. ನಾನು ಸಿದ್ದರಾಮಯ್ಯನವರು ಐದು ಗ್ಯಾರಂಟಿಗಳ ಚೆಕ್ ಅನ್ನ ಸೈನ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ನಾವು ಕಳ್ಸಿಕೊಟ್ಟು, ಇವತ್ತು ಮನೆ ಬಾಗಿಲಿಗೆ ಕಳ್ಸಿಕೊಟ್ಟ ಮೇಲೆ ಬರೀ ಕೆಲವರೆಲ್ಲ ಎಲೆಕ್ಷನ್ ಟೈಮ್ ಮಾತ್ರ ಮಾತಾಡ್ತಾರೆ, ಎಲೆಕ್ಷನ್ ಟೈಮ್ ಮಾತ್ರ ಬರ್ತಾರೆ. ಈಗ ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡರು ಇರ್ಬೋದು, ಮನೆ ಬಂದಿದ್ರಂತೆ. ಪಾಪ ಐದು ವರ್ಷಕ್ಕೊಂದ್ಸತಿ ಬರ್ತಾರೆ, ನಮ್ಗೇನ್ ತಕರಾರಿಲ್ಲ. ಐದು ವರ್ಷಕ್ಕೆ ಬರ್ಲಿ, ಐದು ವರ್ಷಕ್ಕೆ ವಾಪಸ್ ಹೋಗ್ಲಿ ಅವರು. ಆದ್ರೆ ನಮ್ದು ನಿಮ್ದು ಹಂಗಲ್ಲ. ನನ್ನ ಬದುಕು ಇಲ್ಲೇ, ನನ್ನ ಪಲ್ಲಕ್ಕಿನೂ ಇಲ್ಲೇ, ನನ್ನ ಹೆಣನೂ ಇಲ್ಲೇ. ಇದನ್ನು ಮಾತ್ರ ತಾವು ಗಮನದಲ್ಲಿಟ್ಕೊಳ್ಳಿ. ಇವತ್ತು ಇಷ್ಟು ಜನ ತಾಯಂದಿರು ಬಂದಿದ್ದೀರಿ ಇಲ್ಲಿ, ಇಷ್ಟು ಜನ ತಾಯಂದಿರು ಅಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ, ಎಲ್ಲ ಕಡೆ ತಾಯಂದಿರೆಲ್ಲ ಇದ್ದಾರೆ. ಈ ಎಲ್ಲ ತಾಯಂದಿರಿಗೆ ಬದುಕು ಬದಲಾವಣೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಸೀಮೆಎಣ್ಣೆ ಬೆಲೆ ಜಾಸ್ತಿ ಆಯ್ತು, ಪೆಟ್ರೋಲ್ ಜಾಸ್ತಿ ಆಯ್ತು, ಗ್ಯಾಸ್ ಬೆಲೆ ಜಾಸ್ತಿ ಆಯ್ತು, ಡೀಸೆಲ್ ಜಾಸ್ತಿ ಆಯ್ತು, ಎಲ್ಲ ಸೋಪು ಎಲ್ಲ ಪದಾರ್ಥಗಳು ಜಾಸ್ತಿ ಆಗೋಯ್ತು. ಏನಾದ್ರು ಮಾಡಿ ಸಹಾಯ ಮಾಡ್ಬೇಕಲ್ಲ, ಆ ದೃಷ್ಟಿಯಿಂದ ನಾನು ತೀರ್ಮಾನ ಮಾಡಿದೆ. ಈ ಐದು ಗ್ಯಾರಂಟಿಗಳನ್ನ ತೀರ್ಮಾನವನ್ನು ಮಾಡ್ತು.
ಐದು ಗ್ಯಾರಂಟಿಗಳನ್ನ ಇವತ್ತು ನಾನು ಉಪಮುಖ್ಯಮಂತ್ರಿಯಾಗಿ ತೆಗೆದುಕೊಂಡಂತ ಮೊದಲನೇ ದಿನನೇ ನಾನು ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಹೋಗಿ ಒಂದೇ ಗಂಟೆಲಿ ಈ ಐದು ಗ್ಯಾರಂಟಿಗಳನ್ನ ನಾವು ಈ ವರ್ಷನೇ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಆಗ್ತದೆ, ಅದನ್ನ ನಾವು ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ವು. ಇವತ್ತು ತಾವೆಲ್ಲ ಗಮನಿಸಿದ್ದೀರಿ, ಯಾರು ನಮ್ಮ ತಾಲೂಕಲ್ಲಿ ನೂರಕ್ಕೆ ತೊಂಬತ್ತೈದು ಭಾಗ ನೀವು ಯಾರು ಕೂಡ ಕರೆಂಟ್ ಅನ್ನ ಕಟ್ತಾ ಇಲ್ಲ. ಎಲ್ಲರಿಗೂ ಜೀರೋ ಬಿಲ್ ತಾನೇನೆಯ ರವಿ? ಜೀರೋ ಬಿಲ್ ತಾನೆ? ಎಲ್ಲ ಬಡವ್ರಿಗೆ ಎಲ್ಲರಿಗೂ ಸೊನ್ನೆ ಬಿಲ್ಲು, ಯಾರು ಕರೆಂಟ್ ಬರ್ತಾ ಇಲ್ಲ. ನಾನು ವಿದ್ಯುತ್ ಶಕ್ತಿ ಮಂತ್ರಿ ಆಗಿದ್ದಾಗ H V D S scheme ಮಾಡಿದೆ. ಎಲ್ಲರೂ ಕೂಡ ರೈತರಿಗೆ ಕರ್ಕೊಂಡು ಬಂದು ಒಂದೊಂದು ಟ್ರಾನ್ಸ್ಫಾರ್ಮರ್ಗಳನ್ನು ಕೊಟ್ಟು, ಅದು ಬಹಳ ವಿಶೇಷವಾದಂತಹ ಸ್ಕೀಮು. ಇವತ್ತು ಕೂಡ ರಾಜ್ಯದ ಯಾವ ಮೂಲೆಯಲ್ಲೂ ಇಲ್ಲ. ಬರೀ ಡಿ ಕೆ ಶಿವಸುರೇಶ್ ಅವರ ಕ್ಷೇತ್ರದಲ್ಲಿ ಆ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ನಾವು ರೂಪಿಸಿದ್ದೇವೆ. ಅದಲ್ಲದೆ ಇವತ್ತು ತಾಯಂದಿರಿಗೆ ಅನುಕೂಲ ಆಗ್ಲಿ ಅಂತೇಳಿ ಗೃಹಲಕ್ಷ್ಮಿ ಯೋಜನೆಯನ್ನು ತಂದು ಎಲ್ಲರ ಅಕೌಂಟ್ಗೆ ನೇರವಾಗಿ ನಾನೇ ಫೋನ್ ಮಾಡಿಸಿ, ನಾನೇ ಮಾತಾಡಿ ಅರ್ಜಿ ಹಾಕಿಸಿ, ಯಾರು ಕೂಡ ಏಜೆಂಟ್ ಇಲ್ಲದೆ, ಯಾರಿಗೂ ಕಮಿಷನ್ ಕೊಡದೆ, ಯಾರಿಗೂ ಲಂಚ ಕೊಡದೆ ನೇರವಾಗಿ ಎಲ್ಲ ನನ್ನ ತಾಯಂದಿರಿಗೆ ಎರಡು ಸಾವಿರ ರೂಪಾಯಿ ಜನತಾದಳ ಓಟ್ ಹಾಕಿರ್ಲಿ, BJP ಓಟ್ ಹಾಕಿರ್ಲಿ, ಅವರು ಕೂಡ ಎರಡೆರಡು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ. ಕೊಟ್ಟಿದೀವ ಇಲ್ಲ ತಾಯಂದಿರು? ದಯವಿಟ್ಟು ನೀವು ಹೇಳ್ಬೇಕು, ಎಲ್ಲ ಕೈ ಎತ್ತಬೇಕು, ಬರ್ತಾ ಇದೆಯಾ ಇಲ್ಲ ಅಂತ, ಬರ್ತಾ ಇದೆಯಾ ಇಲ್ಲ ಅಂತ ತಾಯಂದಿರ್ಕೆಲ್ಲ ಕೈ ಎತ್ತಬೇಕು. ಎಲ್ಲರೂ ಕೂಡ ಎಲ್ಲರೂ ಕೂಡ ಒಪ್ಕೊಳ್ತಾ ಇದ್ದೀರಿ, ನಿಮ್ಗೆಲ್ಲ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಅಂತೇಳಿ. ಈಗ ಅಕ್ಕಿ ಐದು ಕೆಜಿ ಕೊಡ್ತಾ ಇದ್ದೋ, ಇನ್ನು ಐದು ಕೆಜಿ ಅಕ್ಕಿ ಕೇಳಿದೋ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಲಿಲ್ಲ, ಅದಕ್ಕೆ ಹಣನೇ ಕೊಡ್ತಾ ಇದೀವಿ ನಾವು, ಹಣನೇ ಸಹಾಯ ಮಾಡ್ತಾ ಇದೀವಿ ಐದು ಕೆಜಿ ಅಕ್ಕಿ. ಆಮೇಲೆ ನಮ್ಮ ತಾಯಂದಿರು ಬೆಂಗಳೂರಿಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಆರವಳಿಗೆ ಹೋಗ್ಬೇಕು, ಮಾವನ ಮನೆಗೆ ಹೋಗ್ಬೇಕು, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ಬೇಕು, ಧರ್ಮಸ್ಥಳಕ್ಕೆ ಹೋಗ್ಬೇಕು, ಕೊಲ್ಲೂರ್ಗೆ ಹೋಗ್ಬೇಕು, ಎಲ್ಲೇ ಹೋಗ್ಲಿ ಯಾರು ಹೆಣ್ಮಕ್ಳು ಕೆ ಎಸ್ ಆರ್ ಟಿ ಬಸ್ಸಲ್ಲಿ ಈ ಕೆಂಪು ಬಸ್ಸಲ್ಲಿ ನಿಂತಿದೆಯಲ್ಲ, ಆ ಬಸ್ಸಲ್ಲಿ ಯಾರು ಕೂಡ ಬಿಲ್ ತಗೊಂಡ್ಕೊಳಂಗಿಲ್ಲ, ಟಿಕೆಟ್ ಕೊಡಂಗಿಲ್ಲ ಅಂತ ತೀರ್ಮಾನ ಯಾರು ತೆಗೆದುಕೊಂಡಿದ್ದು? ನಿಮ್ಮ M L A D K Shivakumar ಅನ್ನೋದನ್ನ ತಾವು ಈ ಸಂದರ್ಭದಲ್ಲಿ ತಾವು ಯೋಚನೆ ಮಾಡಬೇಕು. ಇಡೀ ದೇಶ ಇವತ್ತು ನನ್ನನ್ನ ನೀವೆಲ್ಲ ಕೊಟ್ಟಂತ ಶಕ್ತಿಯಿಂದ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇಡೀ ನನ್ನ ತಾಯಂದಿರ ಆಶೀರ್ವಾದ ಮಾಡ್ತಾ ಇದ್ದಾರೆ. ಏನು DK Shivakumar ಇಂಥ ಬಡವರಿಗೋಸ್ಕರ, ಮಕ್ಕಳಿಗೋಸ್ಕರ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದ್ದಾನೆ, ಕರೆಂಟ್ ಬಿಲ್ ಫ್ರೀ ಆಗ್ತಾ ಇದೆ, ಇವತ್ತು ಎಲ್ಲರಿಗೂ ಕೂಡ ಅಕ್ಕಿ ಬರ್ತಾ ಇದೆ, ಎಲ್ಲ ಕೂಡ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಯುವಕರಿಗೆ ಉದ್ಯೋಗ ಇಲ್ಲದೆ ಹೋದವರಿಗೆ ಮೂರ್ ಸಾವಿರ ರೂಪಾಯಿ ಪೆನ್ಷನ್ ಅನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಇವತ್ತು ಎಲ್ಲರೂ ಕೂಡ ನಿಮ್ಮ ಶಕ್ತಿಯನ್ನ ಅವ್ರಿಗೆ ನಾನು ಧಾರೆಯನ್ನ ಇವತ್ತು ಎಳೆದಿದ್ದೇನೆ.
ಇವತ್ತು Congress ಪಕ್ಷ ಕೂಡ ದೆಹಲಿಯಲ್ಲಿ ಕುಮಾರಸ್ವಾಮಿ ಮಾತಾಡಿದ್ದಾರೆ. ಕೇಳಬೇಕು ದಳದವ್ರಿಗೆ, ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರಲ್ಲಪ್ಪ BJP ಅವರು, ನಮ್ಮ ಅಕೌಂಟ್ಗೆ ಎಲ್ಲಿ ಅಂತ. ಅದೇ D K Suresh, D K Shivakumar ತಾಯಂದಿರ ಅಕೌಂಟ್ಗೆ ಎರಡ್ ಸಾವಿರ ಹಾಕ್ತಾವ್ರೆ, ಫ್ರೀ ಬಸ್ ಸಿಗ್ತಾ ಇದೆ, ಎರಡ್ ಸಾವಿರ ಇದನ್ನ ಉಚಿತವಾಗಿ ಕರೆಂಟ್ ಸಿಗ್ತಾ ಇದೆ. ಇಂಥ ಕೆಲಸವನ್ನ ಇವತ್ತು ಮಾಡಿ ನಿಮ್ಗೆ ನಾವು ಕೂಲಿ ಕೊಡಿ ಅಂತ ಕೇಳಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಎಲ್ಲ ನನ್ನ ಹಿರಿಯರಿಗೆ, ಯುವಕರಿಗೆ, ತಾಯಂದಿರಿಗೆ ದಯವಿಟ್ಟು ಕ್ಷಮಿಸಬೇಕು. ಅನೇಕ ನಿಮ್ಮ ಲೋಕಲ್ ಅಲ್ಲಿ ಏನಾದ್ರು ಭಿನ್ನಾಭಿಪ್ರಾಯ ಇದ್ರೆ ದಯವಿಟ್ಟು ತಾವೆಲ್ಲ ಮರಿಬೇಕು. ಟೈಮ್ ಅನ್ನು ಜಾಸ್ತಿ ಕೂಡ ಆಗದೆ ಇರ್ಬೋದು, ಇಡೀ ರಾಜ್ಯ ಪ್ರವಾಸ ಮಾಡಿ ಟೈಮ್ ಸಿಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಬೇಕು. ಕೊನೆ ದಿನ ನಾನು ಬಂದಿದ್ದೇನೆ. ನೀವೆಲ್ಲ ಡಿ ಕೆ ಸುರೇಶ್ ಅವ್ರಿಗೆ ನನಗಿನ್ನ ಹೆಚ್ಚು ಮತವನ್ನ ಕೊಟ್ಟು ಆಶೀರ್ವಾದ ಮಾಡಬೇಕು. ಈ ನಮ್ಮ ಕೃಷ್ಣಮೂರ್ತಿ ಚಂಪ್ ಕೊಡ್ತಾನೆ, ನಮ್ಗೇನಾದ್ರು ಚೆಂಬಿಲ್ವಲ್ಲ, ಅದು ದಳದವರು BJP ಅವರು ಚೆಂಬ್ ಕೊಟ್ಟವ್ರೆ, ನಾವೇನ್ ಚೆಂಬ್ ಕೊಟ್ಟಿಲ್ಲ, ನಾವು ತುಂಬು ಚೆಂಬನ್ನ ನಾವು ಕೊಟ್ಟಿದ್ದೇವೆ ಅಲ್ವಾ? ಅದೇನಾದ್ರು ಅಲ್ಲಿ ಬೆಂಗಳೂರಲ್ಲಿ ಮಾತಾಡ್ಕೊಂಡ. ಆ ಈ ಚೆಂಬು ಯಾರು ಕೊಟ್ಟಿರೋದು? BJP ಅವ್ರು ಕೊಟ್ಟಿರೋದು. ನೀವು ಕೇಳ್ಬೇಕು ಒಂದು ಚೂರು, ಎಲ್ಲಪ್ಪ ನೀನ್ ಹದಿನೈದು ಲಕ್ಷ ಅಂತ ಕೇಳ್ಬೇಕು. ಓಟ್ ಕೇಳಕ್ ಬಂದಾಗ, ಓಟ್ ಕೇಳಕ್ ಬಂದಾಗ ಹದಿನೈದು ಲಕ್ಷ ಎಲ್ಲಿ ಅಂತ ಕೇಳ್ಬೇಕು, ರೈತರಿಗೆ ಆದಾಯ ಎಲ್ಲಿ ಅಂತ ಕೇಳ್ಬೇಕು, ಪೆಟ್ರೋಲ್ ಬೆಲೆ ಯಾಕೆ ಈಗ ಆಗೋಯ್ತು ಅಂತ ಕೇಳ್ಬೇಕು, ಎಲ್ಲ ಕೇಳ್ಬೇಕು. ಇಷ್ಟು ಹೇಳಿ ತಮ್ಮೆಲ್ಲರೂ ಕೂಡ ನಾನು ನಮಸ್ಕಾರ ಮಾಡ್ತೇನೆ. ಇನ್ನೂರು ಯೂನಿಟ್ ಉಚಿತ ಆಯ್ತು, ಎರಡ್ ಸಾವಿರ ರೂಪಾಯಿ ಖಚಿತ ಆಯ್ತು. ಎರಡನೇ ನಂಬರ್ ನಂಬರ್ ಹಸ್ತದ ಗುರುತು ಡಿ ಕೆ ಸುರೇಶ್ ಅವರಿಗೆ ತಾವೆಲ್ಲ ಮತವನ್ನು ಕೊಟ್ಟು ಅತಿ ಹೆಚ್ಚು ಮತದಿಂದ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.